ಇವಾಗ ಬಂದ್ರೆ ಡ್ಯೂಟಿಯಿಂದ?
ಹಾಂ.
ಯಾಕ್ರಿ, ಯಾಕೊಂಥರ ಇದ್ದೀರಲ್ಲ?
ಆಳ್ಮನೆ ಜನ್ಮಕ್ಕೆ ನೆಮ್ಮದಿ ಇರೋದೇ ಇಲ್ವಲ್ಲ, ಇನ್ನೇನು ಮಾಡೋದು?
ಅಯ್ಯೋ, ಇದಕ್ಕೆ ಬನ್ನಿ ಕುತ್ಕೊಳ್ಳಿ. ಈಗ ಏನಾಯ್ತು ಅಂತ ಹಿಂಗಂತ ಇದ್ದೀರಿ ನೀವು?
ಇನ್ನೇನ ಬೇಕು? ನಿಮ್ಮ ಒಳ್ಳೆ ಜೈಲಿಂದ ತಪ್ಪಿಸ್ಕೊಬಿಟ್ಟೊಳೆ, ನಮ್ಗೆ ನೆಮ್ಮದಿ ಕೊಡ್ತಾ ಇಲ್ಲ. ಪೊಲೀಸರು ಫೋನ್ ಮಾಡಿ ಮಾಡಿ ಜೀವ ತೆಗಿತಾ ಕೂತಾರೆ, ಬಂದಿದಾರ ಬಂದಿದಾರ ಅಂತ. ನಮಗೇನೋ ಹುಚ್ಚು ಬಂದಿದ್ದು ನಮಗೆ, ಅವಳು ಕೂಡ ಹಾಕಲಕ್ಕಿಲ್ಲಿ ನಿಮ್ಮ ಅವನ.
ನಿಮ್ಗೆ ಯಾಕ್ರಿ ಫೋನ್ ಮಾಡೋರು?
ಹಾಂ, ಅವತ್ತು ಇಸ್ಕೊ ಹೋದ್ರಳ ನಂಬರ, ಬಂದಿದ್ದಾಳೆ ನಿಮ್ಮ ಮತ್ತೆ ಅನ್ಕೊಂಡು ಫೋನ್ ಮಾಡಿದ್ರು. ಏನೋ ಥೂ, ನಿಜಕ್ಕೂ ಒಂಥರ ಅಸಹ್ಯ ಆಯ್ತದೆ ನನಗೆ ನೆನ್ಸ್ಕೊಂಡ್ರೆ ನಿಜವಾಗ್ಲೂ. ಅದೇನು ವಯಸ್ಸು ತಕ್ಕನ ಬುದ್ಧಿ ಕಲಿಯಕ್ಕಾಕಿಲ್ವಾ? ಹಾಂ, ಅವನು ಮಗಳು ಅವತರ ಆಡ್ಕೊಂಡು ಹೋಗಿದ್ರೇನೋ. ನಾಳೆಗೆ ನೀನು ಹೋಗ್ಬೇಕಂತೆ ಟೇಷನ್ಗೆ ಸೈನ್ ಹಾಕಕ್ಕೆ. ಒಳ್ಳೆ ಇದೇ ಒಂದು ಕೆಲಸ ಆಗೋಯ್ತು ನನಗೆ ತಗೆ.
ಯಾಕ್ರಿ, ನಾನೇಕಂತೆ?
ಹಾಂ, ಅವ್ರಿಗೆ ಬೇಲ್ ಮೇಲೆ ಈಚೆ ಬಂದಿರೋದು ನೀನು, ಅವ್ರ ಕರ್ದಾಗ ಹೋಗೋಕೆ ಸೈನ್ ಹಾಕ್ಬೇಡ್ದ?
ರೀ ಆಯ್ತು, ಸುಮ್ಮನೆ ರೀ. ಏನು ಮಾಡೋಕ್ಕಾದದು? ಏನೋ ತಪ್ಪಾಯ್ತು. ಇನ್ನೀಗ ಇನ್ನೇನು ಮಾಡಂಗಿದದು? ಈಗ ನಮ್ಮ ಅಮ್ಮ ಏನಾರು ಇಲ್ಲಿ ಬಂದಿದ್ದದ ಹೇಳಿ ನೀವೇ. ಸುಮ್ಮನಿರಿ, ನಮ್ಮ ಅಮ್ಮ ಮಾಡಿರೋ ತಪ್ಪು ನಾನೇನು ಮಾಡಂಗಿದದು?
ಹಾಂ, ನೀವೇನು ಮಾಡಂಗಿಲ್ಲ, ನನ್ನ ತಲೆ ಮೇಲೆ ನನ್ನ ತಲೆನೋವು ಅಷ್ಟೇ. ನೀನು ಬೇರೆ ತಿಂಗ್ಳಿಗೆ ಒಂದ್ಸತಿ ಬೇರೆ ಅಲ್ಲಿ ಟೇಷನ್ ಕರ್ಕೊಂಡು ಕರ್ಕೊಂಡು ಹೋಗ್ಬೇಕು. ಅದೊಂದು ಕೇಮೆ, ಈಗ ಇದು ಬೇರೆ. ಥೂ, ನನಗದು ನೆಮ್ಮದಿ ಇಲ್ಲ ನನಗೆ.
ಸಿಕ್ಕಿಲ್ಲ, ಸುಮ್ಮನಿರಿ, ಬೇಜಾರು ಮಾಡ್ಕೋಬೇಡಿ. ನೀ ಏನು ಮಾಡೋಕ್ಕಾದದು?
ಇನ್ನೇನು ಮಾಡೋಕ್ಕಾಕಿಲ್ಲಕತ್ ಬಿಡವ, ಇನ್ನೇನು ಮಾಡೋಕ್ಕಾಕಿಲ್ಲಕತ್ತೆ.
ಓ ಮಗ, ಕೆಲ್ಸ ಈಗ ಬಂದಪ್ಪ?
ಹ್ಞೂ, ಈಗ ಬಂದೆ ಕಣಮ್ಮ.
ಹೋಗವೇ, ಹೋಗೊಂಚು ಕಾಪಿ ಮಾಡಿ ಕೊಡೋಗು. ಯಾಕ್ಲ ಮಗ, ಯಾಕೊಂಥರ ಇದೆಯಲ್ಲ?
ಅಯ್ಯೋ ಹೋಗವ, ಇನ್ನೇನು ಥೂ, ನನಗಂತೂ ನಿಜಕ್ಕೂ ತಲೆ ಎತ್ಕೊಂಡು ತಿರ್ಗಕ್ಕಾಯ್ತಲ್ಲ ಕಣವ. ಆ ಪೊಲೀಸ್ನವರು ಬೇರೆ ಏನು ಫೋನ್ ಮಾಡಿ ಮಾಡಿ ಜೀವ ತೆಗಿತಾರೆ. ಆಯಿತು, ಅದು ಬೇರೆ ನಮ್ಮ ನಾವು ಫ್ಯಾಕ್ಟ್ರಿ ಕೆಲಸ ಮಾಡೋಕ್ಕಿಲ್ವಾ, ಇವನಿಗೆ ಅಸೋಕನ್ಗೆ ಗೊತ್ತಾಗ್ಬಿಟ್ಟದಲ್ಲ ಈ ವಿಷಯ. ಏನು ಅದಾದ ಸುದ್ದಿನೇ ಸುಮ್ಮನೆ ಬೇಕು ಬೇಕು ಅನ್ಕೊಂಡೆ ಅವ್ರ ಮುಂದ್ಗಡೆ ಇದೇ ಸುದ್ದಿ ಎತ್ತಾನೆ. ನೀನು ಎರ್ತಿ ಜೈಲ್ಗೆ ಹೊರ್ಟ್ ಬಂದ್ಲಂತಲ್ಲ, ನಿಮ್ಮ ಅತ್ತೆ ಜೈಲಿಂದ ತಪ್ಪಿಸ್ಕೊಬಿಟ್ಟಿದ್ದಾಳಂತಲ್ಲ ಅನ್ಕೊಂಡು ಅವ್ನಿಗೂ ನನಗೂ ಆಯ್ಕಿಲ್ವಲ್ಲ, ಬರೀ ಇದ್ದಿದ್ದೇ ಇದ್ದಿದ್ದೇ ಸುದ್ದಿ ಎತ್ತದು ಕಣವ. ನನಗಂತೂ ಸಾಕಾದಂಗೆ ಆಗ್ಬಿಟ್ಟದ ನನಗೆ. ಥೂ, ಹೋಗತ್ತಾಗೆ, ಇದೇ ಮನೆ ಬರಂದರು.
ಮಗ, ನನಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ನೋಡು, ಈಗ ಚಿನ್ನು ಚೆನ್ನಾಗವಳೆ. ಈಗ ಏನಾರು ತಪ್ಪು ಮಾಡ್ತಾಯಿದ್ದಾಳಪ್ಪ, ಏನೋ ಹೊಸ ತಪ್ಪು ಮಾಡಿದ್ಲು, ಈಗ ಸರಿ ಮಾಡ್ಕೊಂಡು ತಿತ್ಕೊಂಡು ನಡೀತಾ ಇಲ್ವಾ? ಸುಮ್ಮನಿರು ಆಯ್ತು. ನೀ ಏನು ಮಾಡಿಲ್ಲ ಮಗ, ಇನ್ನೇನು ಮಾಡಿ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದದ, ಅದನ್ನೇ ಕಟ್ಕೊಂಡ್ರೆ ಸಂಸಾರ ಹಾಳಾಯ್ತದೆ. ಸುಮ್ಮನಿರು, ನೀನು ಬೇಜಾರು ಮಾಡ್ಕೋಬೇಡ.
ಬೇಜಾರಂತಲ್ಲ ಕಣವ, ನನಗೆ ಎಷ್ಟು ನನಗೆ ಅರ್ಥ ಹಾಕಿಲ್ಲ ಹೇಳೋರು ಮುಂದ್ಗಡೆ ಎಲ್ಲವ. ಅವು ಬೇಕು ಬೇಕು ಅಂತಾನೆ ಹಂಗೆ ಆಡ್ತಾರೆ ಅವರು. ಥೂ, ನನಗಂತೂ ಸಾಕಾದಂಗೆ ಆಗ್ಬಿಟ್ಟದೆ. ಅದ್ರ ಮಧ್ಯದಲ್ಲಿ ಪೊಲೀಸ್ನವ್ರು ದಿವಸಕ್ಕೆ 2 ಸತಿ 3 ಸತಿ ಮಾಡ್ತಾರೆ ಕಣವ. ಅದು ಎಲ್ಲಿದ್ದೊಳ ಕಣೆ ಲೋಪರ್ ಮುಂಡೆ ಅವಳು.
ಅಯ್ಯೋ, ಎಲ್ಲಾರು ಹಾಳು ಬಿದ್ದೋಲಿ ಹೋಗು. ಆ ಗುರ್ಸಟಿ ಸರಿಯಾಗಿದ್ರೆ ಹಿಂಗೆಲ್ಲ ಆಯ್ತಿತ್ತಿಲ್ಲ ಕತೆ. ಅದಕ್ಕೆ ಚಿನ್ನು ಏನು ಮಾಡಾಳು, ಅವ್ರವ್ವ ಕಲ್ತಿರೋದಕ್ಕೆ ಇವಳಿಗೆ ಯಾಕೆ ಮಾತಾಡಿ ನೀನು, ಇವಳಿಗೆ ಯಾಕೆ ಬೋದಿ ನೀನು, ಏನು ಮಾತಾಡ್ಬೇಡಕ್ಕಲ್ಲ ಮಗ. ಏನೋ ಈಗ ತಪ್ಪಾಗದೆ ಅನ್ಕೊಂಡು ಎಲ್ಲನೂ ಸರಿ ಮಾಡ್ಕೊಂಡು ಹೋಯ್ತಾವಳು ತಾನೆ. ಇನ್ನು ಮಾತು ಕಿತ್ತಾಡಕ್ಕೆ ಹೋಗ್ಬೇಡ. ನೋಡು, ನಿಮ್ಮ ಮಾವನಿಗೂ ನಿಮ್ಮ ಚಿಕ್ಕತ್ತೆಗೂ ನೀನು ಮಾತು ಕೊಟ್ಟಿದ್ದಿ, ನಾನು ಚೆನ್ನಾಗಿ ನೋಡ್ಕೊತೀನಿ, ಆ ವಿಷಯ ಎತ್ತಕ್ಕಿಲ್ಲ ಅಂದ್ಬಿಟ್ಟು. ನೀನು ಸುಮ್ಮನಿರು ನೀನು.
ನಾನುವೇ ಎಲ್ಲನೂ ಮರ್ತುಬಿಟ್ಟು ಚೆನ್ನಾಗಿರೋದು ಅಂತಲೇ ಅನ್ಕೋತೀನಿ ಕಣವ. ಏನು ಮಾಡಿ ನನಗೆ ನಿಜವಾಗ್ಲೂ ಮಧ್ಯದಲ್ಲಿ ಹೊಸಿ ತಲೆ ಕೆಟ್ಟೋಕಿಲ್ಲ ನನಗೆ. ಏನೇನೋ ಏನೇನೋ ಯೋಚನೆ ಬರ್ತದೆ, ಅದು ಇದು ಅನ್ಕೊಂಡು ತಲೆಗೆ ಒಂಥರ ಚಿಟ್ರು ಹಿಡ್ದಂಗೆ ಆಯ್ತದೆ ಕಣವ ನನಗೆ. ಅವಳು ಅವನ ಇಕ್ಕಿ ಏನೋ ಜೊತೆ ಹಾಕೊಂಡಿದ್ಲಂತೆ, ಅವೆಲ್ಲ ಒಂಥರ ಹೊಸಿ ಬೇಜಾರಾಕಿಲ್ಲ ನನಗೆ. ನಾನಾಗಿರೋದ್ಕೊಳ್ಳೆ ಬಂಡ್ ಬಡಿದ್ ನಂಗೆ ಬದುಕ್ತಾ ಕುಂತೀವಿ. ಏನು ಮೂಗಿನ ಮಕ ನೋಡ್ಕೊಂಡು ಸೇರ್ಸ್ಕೊಂಡೆ, ಇಲ್ಲಾಂದ್ರೆ ಅವಳು ಯಾರು ಮನೆ ಒಳಗೆ ಸೇರ್ಸ್ಕೊತಿದ್ರು. ಏನು ಕಮ್ಮಿ ಮಾಡಿದ್ದೆ ನಾನು? ಚೆನ್ನಾಗಿ ನೋಡ್ಕೊತಿತ್ತಿಲ್ವ ಈ ಬಡ್ಡಿಯ ಇವಳನ್ನ? ಹೋಗ್ಬಿಟ್ಟು ನನ್ನ ಮಾನ ಮರೋದಿ ಕಳ್ದ್ಬಿಟ್ಲಲ್ಲ. ಏನೇ ಅಲ್ಲಿ ಕಣವ, ನಾನು ಸಾಯ ಗಂಟ್ಲುವೆ ನಾನು ಮಾತ್ರ ನಾನು ಈ ವಿಷಯ ಮರೆಯೋಕ್ಕೂ ಇಲ್ಲ. ನನಗೆ ಅವಳು ಕೊಟ್ಟು ಸಂಪೂರ್ಣವಾಗಿ ನನಗೆ ಇರೋಕ್ಕೂ ಆಯ್ತಲ್ಲ ಕಣವ. ನನಗೆ ಭಾಳ ಬೇಜಾರಾಗ್ಬಿಟ್ಟದೆ.
ಮಗ ಅಲ್ಲೋ, ಹಂಗೆ ಅನ್ಬೇಡಕ್ಕಲ್ಲ ನೀನು, ಹಂಗೆ ಅನ್ಬೇಡ. ನೋಡು, ನಿಮ್ಮ ಮಾವನ ಮಕ್ಕ ನೋಡು, ನಿಮ್ಮ ಚಿಕ್ಕತ್ತೆ ಮಕ್ಕ ನೋಡು, ಅವರು ಎಷ್ಟು ಇದು ಮಾಡಿದ್ರು.
ಎಷ್ಟು ಆಸೆ ಮಾಡ್ತಾರೆ. ಸುಮ್ಮನೆ ಅವ್ರಿಗೆ ಗೌರವ ಕೊಡ್ಬೇಕನಪ್ಪ. ಹೆಂಗೋ ಪಾಪ ನಿಮ್ಮ ಚಿಕ್ಕತ್ತೆ ನಿಮ್ಮ ಮಾವ ಅವರೆಲ್ಲವ ನಿನ್ನ ಅಷ್ಟು ಇಷ್ಟಪಡ್ತಾರೆ, ನಮಗೆ ಗೌರವ ಕೊಟ್ಟು ಕಳಿಸ್ಕೊಟ್ಟವ್ರೆ. ಹಾಂ, ಸುಮ್ಮನೆ ನೀನು ಸುಮ್ಮನಿರಪ್ಪ, ನೀ ಏನು ಮಾಡಿ ಮಗಿನ ಮಕ ನೋಡ್ಕೊಂಡಿರಲ್ಲ ನೀನು, ತಲೆಗೆಡ್ಸ್ಕೋಬೇಡ. ಅವಳಿಗಂತೂ ಏನು ಮಾತಾಡಕ್ಕೆ ಹೋಗ್ಬೇಡ, ಮಾತಾಡಿ ಏನು ಉಪಯೋಗ? ಸುಮ್ಮನೆ ಮಕ್ ಮುನ್ಸು, ಮನೇಲಿ ಬೇಜಾರು, ಅವಳು ಬೇಜಾರು ಮಾಡ್ಕೊಳ್ಳೋದು, ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು? ಹೇಳ್ತೀಯಲ್ಲ ನೀನು, ಏನಾದ್ರು ಹೆಚ್ಚು ಗಿಚ್ಚು ಕಮ್ಮಿ ಮಾಡ್ಕೊಂಡ್ರೆ ಏನೆಲ್ಲ ಮಾಡೋದು? ಅದು ಇದು ಹಿಂಗೆ ನೋಡು, ನನ್ನ ಗಂಡ ಹಿಂಗೆ ಅಂತಾನೆ ಹಿಂಗೆ ಆಡ್ತಾನೆ ಅನ್ಕೊಂಡು ಕೆಟ್ಟತ್ತನ್ ಕಾಲ ಮಗ, ನಿನಗೆ ಗೊತ್ತಾಗಕ್ಕಿಲ್ಲ, ನಿನಗೇನು ಮಾತಾಡಬೇಡ ನೀನು, ಸುಮ್ಮನೆ ಇದ್ಬಿಡು ನೀನು.
ಓ ಅದನ್ನೇ ಅದು ಹಂಗೆ ಒಂದು ಕಡೆ ನಾನು ಇಲ್ಲಿ ಗಂಟ ಸುಮ್ಮನೆ ಹೊಲ್ ಕಚ್ಕೊಂಡು ಸುಮ್ಮನೆ ಇರೋದು ನನ್ನ ಪಡ ನಾನು ಇರಕ್ಕೆ ಬಿಡಕ್ಕಿಲ್ಲ ಕಣವ. ಸುಮ್ಮನೆ ಬಂದು ಬಂದು ನನಗೆ ಆ ವಿಷಯ ಕಿತ್ಕಿ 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 ತಲೆಗೆಡಿಸ್ತಾರೆ ನನಗೆ. ಏ ಹೋಗು, ಏನು ಮಾಡೋಣ ಅಂತ ತಲೆನೇ ಓಡ್ತಾರೆ ನನಗಂತೂ ಚಿಟ್ರು ಬಂದಂಗೆ ಬಿಟ್ಟದೆ.
ಕೆಲಸ ಮಾಡ್ಕೊಂಡು ಚೆನ್ನಾಗಿ ಹೋಯ್ತವನೆ ಅಂತ ಸುಮ್ಮನೆ ಹೊಟ್ಟೆ ಉರಿಗೆ ಹಂಗೆ ಅಂತಾರೆ. ಅವೆಲ್ಲಕ್ಕೂ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ್ದು, ಸುಮ್ಮನಿರು. ಈಗ ಚೆನ್ನಾಗಿ ಅವಳ್ತಾನೆ ನೀನು ಇರ್ತಿ, ಸುಮ್ಮನಿರು, ತಲೆಗೆಡ್ಸ್ಕೊಬೇಡ. ಪೊಲೀಸ್ನವ್ರು ಫೋನ್ ಮಾಡಿದ್ರೆ ಹಂಗೆ ಅನ್ನು, ಸಮ ಬಂದಾಗ ನಾವೇ ಮಾಡ್ತೀವಿ, ಪದೇ ಪದೇ ಮಾಡ್ಬಿಟ್ಟು ನಮಗೆ ನೆಮ್ಮದಿ ಹಾಳು ಮಾಡಿರಿ ಅಂತ ಅನ್ನು ನೀನು. ಅದ್ರಲ್ಲೇನು ಮುಲಾಜು?
ಅನ್ನಂಗಿಲ್ಲ ಕಣವ. ಹಂಗಂದ್ರೆ ಆಮೇಲಿಂದ ಯಾವ್ದಾದ್ರು ಸಿಗಾಕೊಂಡಾಗ ಆಮೇಲೆ ಸುಮ್ಮನೆ ಬಿಟ್ಟಾರವ ಅವರು, ಪೊಲೀಸ್ನವ್ರು ಇದ್ರಾಕೊಂಡಾರ. ಅದಕ್ಕೆ ತಗೆ ಫೋನ್ ಮಾಡಿದಾಗ ಹೇಳ್ತೀನಿ. ಇವ್ರು ಯಾರು ಜನಗಳಿದ್ದಾಗಲೇ ಮಾಡ್ತಾರೆ ಕಣವ, ಮಧ್ಯದಲ್ಲಿ ಮಾತಾಡಂಗಿಲ್ಲ ಬಿಡಂಗಿಲ್ಲ. ಸರಿಯಾಗಿ ಮಾತಾಡಲಿಲ್ಲ ಅಂದರೆ ಯಾಕೆ ಮಾತಾಡ್ತಿಲ್ವಲ್ಲ ಹಂಗೆ ಹಿಂಗೆ ಅಂತಾರೆ. ಆಮೇಲಿಂದ ಅನುಮಾನ ಪಟ್ಬಿಟ್ರೆ ಅವರು ಎಲ್ಲ ಇಲ್ಲೇ ಇರ್ಸ್ಕೊಂಡಿದ್ದಾರೇನೋ ಅಂತ. ಅವೆಲ್ಲ ಯಾಕೆ? ಆಮೇಲೆ ಇಲ್ಲೆಲ್ಲವ ಪೊಲೀಸ್ನವರೆಲ್ಲ ಬರೋದು ನನಗಂತೂ ಒಂಚೂರು ಇಷ್ಟ ಇಲ್ಲ ಕಣವ. ಅವತ್ತು ಡ್ಯೂಟಿಗೆ ಹೋಯ್ತಾವನಿ, ಇವಳುವೆ ಈಚೆಗೆ ಬಂದು ಕಳ್ಸಕ್ಕೆ ಅಂದ್ಬಿಟ್ಟು ಅಷ್ಟೊತ್ತು ಬಂದ್ಬಿಟ್ರು ಪೊಲೀಸ್ನವರು. ಇಲ್ಲ ಇಲ್ಲ, ನಾನು ಆಲೇ ಹೋಗಿದೆ, ಹೋಗ್ಬಿಟ್ಟು ಯಾತ್ಕೋ ತಿರ್ಗಾ ವಾಪಸ್ ಬಂದೆ. ಬಂದಿದ್ಕುವೆ ಇವಳು ಮಾತಾಡ್ತಾ ನಿಂತಿದ್ಲ ಪೊಲೀಸರು ಕುಟೆ. ಅಕ್ಕಪಕ್ಕದಲ್ಲೆಲ್ಲ ಹೆಂಗೆ ನೋಡ್ತಿರು ಗೊತ್ತಾ? ಆ ಊರಲ್ಲಿದ್ರೆ ಅಲ್ಲಿ ಜನಗಳು ಆಡ್ಕೊತಾರೆ ಅಂದ್ಬಿಟ್ಟು ನಾವು ದೂರ ದೂರಕ್ಕೆ ಬಂದ್ರೆ ಇಲ್ಲೂ ನೆಮ್ಮದಿಲ್ವಲ್ವ ನಮಗೆ. ಇಲ್ಲಿ ಬಂದು ಬಾಡಿಗೆ ಮನೆ ಮಾಡ್ಕೊಂಡಿದ್ರು ಇಲ್ಲೂ ನಮ್ಗೆ ನೆಮ್ಮದಿ ಕೊಡ್ತಾ ಇಲ್ವಲ್ಲ ಹೇಳು, ಏನು ಮಾಡಬೇಕು ಅಂತ.
ಸಿಕ್ಕಿಲ್ಲ ಸುಮ್ಮನಿರಪ್ಪ, ಇನ್ನು ಏನು ಮಾಡಿಯೇ? ಅದಕ್ಕೆ ಅವಳಿಗೆ ಮಾತಾಡಿದ್ರೆ ಸರ್ ಬಂದದ್ಲ, ಅವಳಿಗೆ ಮಾತಾಡಿದ್ರೆ ಸರಿಯಾಗದಿದ್ರೆ ಬೇಕಾದ್ರೆ ಮಾತಾಡು, ಬೊಯ್ಯಿ ಆಡು. ಈಗ ಹೋಗಿ ಮಗ ಏನೇ ಆಗು, ಹಿಂದಕ್ಕೆ ಹೋಗಿ ನಾವು ಆಗಿರೋ ತಪ್ಪ ಸರಿ ಮಾಡ್ಬಿಟ್ಟು ಬರೋಕ್ಕಾಗಿಲ್ಲ. ಮುಂದೆ ಬರೋ ದಿವ್ಸಕ್ಕಂಟ ನೆಮ್ಮದಿಯಾಗಿರ್ಬೋದು, ಮುಂದೆ ಜೀವನ ಚೆನ್ನಾಗಿರ್ಸ್ಕೋಬೇಕು ಅಷ್ಟೇ. ನಿನ್ನಲ್ಲಿ ಅವಳಲ್ಲೇ ಇರೋದು, ಇನ್ಯಾರಲ್ಲೂ ಇಲ್ಲ. ಅದು ಇದು ಅಂತ ಮನ್ಸು ಕಚ್ಕೊಂಡು ಸುಮ್ಮನೆ ಜೀವನ ಹಾಳು ಮಾಡ್ಕೋಬೇಡ, ಸುಮ್ಮನಿರು. ರೀ ತಕೊಳ್ಳಿ ಕಾಫಿ ಕುಡೀರಿ. ಇಸ್ಕಲ ಕುಡಿಲ್ಲ ಮಗ. ಅತ್ತೆ ನಿಮ್ ತರನಾ? ಅಯ್ಯೋ ಬೇಡ ಬೇಡ ಕಣವ, ಬೇಡ, ಈ ಕುಡ್ದ್ನಲ್ಲ ನಂಗೆ ಬೇಡಕತ್ ಬಿಡು. ಓಲ ಕಾಫಿ ಗೀಪಿ ಕುಡ್ದ್ಬಿಟ್ಟು ಒಂದ್ಗಳು ರೆಸ್ಟ್ ಮಾಡೋಗು.
ಸರಿ ಕಣವ, ಹೇಳ್ಸ್ಬಿಡಕಲ್ಲ ನಾನು ಸ್ವಲ್ಪ ಹೊತ್ತು ಮನಿಕಬೇಕು.
ಹ್ಞೂ ಹೋಗಪ್ಪ, ಹೋಗಿ ಮನೆಗೆ ಹೋಗು. ಯಾಕೆ ಸಪ್ಕಿದೀಯ ಚಿನ್ನು? ಏನಿಲ್ಲ ಕಣತೆ, ಇವ್ರು ಹಿಂಗೆಲ್ಲ ಬೇಜಾರು ಮಾಡ್ತಾರೆ ಕಣತೆ, ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ. ಆಯ್ತು ಸುಮ್ಮನಿರು, ನೀ ಏನು ಮಾಡೋಕ್ಕಾದದು, ಹೊಸ ದಿವಸ ಸುಮ್ಮನಿರು, ಎಲ್ಲ ಹೊಸಸ್ತು ಹಳೇದಾಯ್ತು ಎಲ್ಲ ಸರಿ ಆಯ್ತದೆ. ಅವನೇನಾದ್ರು ಮರ್ತ್ಕೊಂಡು ಸರಿ ಆಯ್ತದೆ, ಸುಮ್ಮನಿರು ನೀನು, ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ಏನು ತಪ್ಪು ಮಾಡಿಬಿಟ್ಟು ಈಗ ಶಿಕ್ಷೆ ಅನ್ಭವಿಸ್ತಾ ಕುಂತೀವ್ನಿ, ಅದ್ರ ಜೊತೆಗೆ ನಮ್ಮ ಅಮ್ಮನಿಂದ ಅರ್ಧ ಕಾಟ ನನಗೆ. ತೂ ನನಗಂತೂ ನೆಮ್ಮದಿ ಅನ್ನೋದಿಲ್ಲ ಕಣತೆ ನನಗೆ. ಅಂತ ನಿಮ್ಮ ಅವ್ವ ಯಾಕಂಗೆ ತಪ್ಪಿಸ್ಕೊ ಹೋದ್ಲು ಇರೋಳು? ಇನ್ನೇನಿಲ್ಲ 5 ವರ್ಷಕ್ಕೆ ಶಿಕ್ಷೆ ಮುಗಿಯೋದಲ್ಲ, ಈಗ ಸಿಕ್ಕಾಕೊಂಡ್ರೆ ಸುಮ್ಮನೆ ಬಿಟ್ಟಾರ, 10 ವರ್ಷ ಸಾಯ್ಬೇಕಾಯ್ತದೆ ಸಿಕ್ಕಾಕೊಂಡು. ಅಯ್ ಕತೆ ಕರ್ಮ. ನಮ್ಮ ಅಪ್ಪನಿಗೆ ಹೇಳ್ಬಿಟ್ಟು ಬೇಲ್ಗೆ ಕೊಟ್ಟಿಸ್ಬಿಟ್ಟೆ ಬಿಡ್ಸ್ಕೊ ಬರ್ಬೋದಾಗಿತ್ತಲ್ಲ. ಇಲ್ಲ ನಮ್ಮ ಅಪ್ಪ ಒಪ್ಪಕ್ಕಿಲ್ಲ ಯಾವುದೇ ಕಾರಣಕ್ಕೂ ಕರ್ಕೊಬರಕ್ಕೆ. ಅಯ್ಯೋ ಒಪ್ಪ ಅಂತ ಕೆಲಸ ಮಾಡಿದಾಳ ಅಕ್ಕ ನಿಮ್ಮವ್ವ, ಅವಳ್ತಾನೆ ಸಿಕ್ಕಿಲ್ಲ. ನೀನೇನೋ ಅನ್ಕುಟೆ ಅವನು ಮಾತಾಡ್ಕೊಂಡ್ರು ಮಾತಾಡ್ಕೊಳ್ಳಿ ಸರಿಯಾ?
ಹ್ಞೂ, ತಲೆ ಕೆಡ್ಸ್ಕೊಬೇಡ ನೀನು, ಸುಮ್ಮನಿರುತ್ತಾಗೆ. ಏನು ಮಾಡಿ ಇನ್ನೇನು ಮಾಡಿ, ಅವನು ಹಂಗೆ ಕತೆ. ಈಗ ಒಂಚೂರು ಶಾಂತಿ ಗಂಟ ನೀನೇ ಸುಮ್ಮ ಸೈಲೆಂಟಾಗಿ ಇದ್ಬಿಡು. ಅವನಾರು ಮಾತಾಡಿದ್ರೆ ನೀನೇನು ಹಿಂತಿರ್ಕ ಮಾತಾಡಕ್ಕೆ ಹೋಗ್ಬೇಡ. ಅವನಿಗೆ ಅವನುಗಳಿಗೆ ಮುಂದೆ ಸಮಾಧಾನ ಆದ್ಮೇಲೆ ಅವನೇ ಮಾತಾಡ್ಸ್ಕೊ ಬರ್ತಾನೆ. ಸುಮ್ಮನೆ ಇದ್ಬಿಡತ್ತಾಗ, ಇನ್ನೇನು ಮಾಡಿ. ನಾನು ಏನು ಮಾತಾಡಕ್ಕಿಲ್ಲ ಕಣತೆ, ನನಗೆ ಗೊತ್ತಿಲ್ವಾ? ನಾನು ಏನು ಮಾತಾಡಕ್ಕಿಲ್ಲ, ತಪ್ಪು ನಮ್ದಾಗದೆ. ಈಗ ಮಾತಾಡೇನು ಉಪಯೋಗ ಅನ್ಕೊಂಡು ಸುಮ್ಮನೆ ಇರ್ತೀನಿ. ಆದ್ರೂ ಹಿಂಗೆ ಹಿಂಗೆಲ್ಲ ಬೇಜಾರು ಮಾಡ್ತಾರೆ. ಇನ್ನೇನು ಮಾಡಿ, ಸುಮ್ಮನಿರೋತ್ತಾಗೆ. ಅವನಿಗೂ ಅಲ್ಲಿ ಕೆಲ್ಸತ್ತವೆಲ್ಲವ. ಏನೇನೋ ಅಂದಾರಂತೆ, ನಿಮ್ಮತ್ತೆ ಜೈಲು ತಪ್ಪಿಸ್ಕೊಂಡವಳೆ, ನಿನ್ನ ಹೆಡ್ತಿ ಜೈಲಿಂದ ಬಂದವಳೆ ಅಂತ ಏನೇನೋ ಮಾತಾಡೋರಂತೆ ಕಣವ. ಒಬ್ಬನಿಗೆ ಆಯ್ಕಿಲ್ಲ ಇವನ್ ಕಂಡ್ರೆ, ಅಶೋಕ ಅಂತ ಅವನೇ. ಅವನಿಗೆ ಇವನ್ ಕಂಡ್ರೆ ಆಯ್ಕಿಲ್ಲ, ಚೆನ್ನಾಗಿ ಕೆಲಸ ಮಾಡ್ತಾನಲ್ಲ, ಆಮೇಲೆ ಉಗುಳ್ಸ್ಕೊತಾನಲ್ಲ ಎಲ್ಲವ. ಅದಕ್ಕೆ ಅವನಿಗೆ ಇವನ್ ಕಂಡ್ರೆ ಒಟ್ಟೂರಿ. ಅದಕ್ಕೆ ಅವನು ಬೇಕು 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 ಅಂತಾನೆ ಎಲ್ಲರ ಮುಂದ್ಗಡುವೆ ಈ ಸುದ್ದಿ ಎತ್ತಿ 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 ಎತ್ಕೊಟ್ಟನಂತೆ. ಜಾಗ ಬೇಜಾರಾಗಲಿ ಅಂದ್ಬಿಟ್ಟು ಎಲ್ರಿಗೂ. ಅದಕ್ಕೆ ಹಂಗೆ ಬೇಜಾರು ಮಾಡ್ಕೊಂಡಾನೆ. ಸುಮ್ಮನಿರು, ಸಿಕ್ಕಿಲ್ಲ. ಇನ್ನೇನು ಮಾಡಿಯವ? ಹ್ಞೂ, ತಾಳ್ಮೆ ತಾಕೋ, ಎಲ್ಲ ಸರಿ ಆಯ್ತದೆ. ಎಲ್ಲ ಮಗ ಟ್ಯೂಷನ್ ಕಳಿಸ್ತೆ ಕಣತೆ. ಏನಾರು ತಿನ್ಸ್ಬಿಟ್ಟು ಕಳ್ಸು, ಹಂಗೆ ಕಳಿಸ್ಬೇಡ. ಇಲ್ಲ, ಮ್ಯಾಗಿ ಮಾಡಿಸ್ಕೊಂಡಿದ್ದ. ಆಳ್ ಮನೆ ಮ್ಯಾಗಿಯೇ, ಆಳ್ ಮ್ಯಾಗಿ ಪಾಗಿ ಅವೆಲ್ಲ ತಿನ್ಸ್ಬೇಡ. ಸಂಜೆ ಟೈಮ್ ಬಂದಾಗ ಸಜ್ಜಿಗೆ ಗಿಜ್ಜಿಗೆ ಹಂಗೆ ಮಾಡಿ ಕೊಡು ಒಂಚೂರ. ಅವೇನವ ತಿಂದರ ಆಯ್ತದವ, ಅವೇನೋ ಆರೋಗ್ಯಕ್ಕೆ ಒಳ್ಳೇದಲ್ಲ, ಅವೆಲ್ಲ ತಿನ್ಸ್ಬೇಡ್ದು. ಏನಾರು ಅಚ್ಚುಕಟ್ಟಾಗಿ ಏನಾರೇ ಚೆನ್ನಾಗಿ ಮಾಡ್ಕೊಡು. ತಿನ್ಬಿಟ್ಟು ಟ್ಯೂಷನ್ಗೆ ಹೋದ್ರೆ ರಾತ್ರಿಗೆ ಬಂದು ಊಟ ಮಾಡ್ತಾನಂತೆ. ಸರಿ ಕಣತೆ, ಆಯ್ತು. ಏನು ಮಾತಾಡ್ಸ್ಬೇಡ ಈಗ. ಅವ್ನ ಪಾಡ್ಗ ಅವ್ನ ಮನೆ ಕಳ್ಳಿ, ಆಮೇಲೆ ಅವನೇ ಶಾಂತಿ ಆದ್ಮೇಲೆ ಮಾತಾಡ್ತಾನೆ. ಹೋಗು, ಅಡುಗೆ ಏನು ಮಾಡ್ತಾಯಿದಿ? ಏನಾರು ಮಾಡ್ಬೇಕು ಕಣತೆ. ಮೊಟ್ಟೆವೆಲ್ಲ ಹೋಗಿ ಮೊಟ್ಟೆ ಸಾರು ಮಾಡ್ಬಿಡು. ಹ್ಞೂ, ಸರಿ ಅತ್ತೆ, ಆಯ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.